ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ನವಣೆ ಮತ್ತು ಭತ್ತದ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 30 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಮೊದಲಾಗಿ ಇಲ್ಲಿ ನವಣೆ ಬೆಲೆಯನ್ನು ನೋಡ್ತಿದ್ದೀವಿ. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ನವಣೆ ಹೈಬ್ರಿಡ್ ವೆರೈಟಿ ಕನಿಷ್ಠ ಬೆಲೆ 3569, ಗರಿಷ್ಠ ಬೆಲೆ 6262, ಮಧ್ಯಸ್ಥ ಬೆಲೆ 6025. ಇನ್ನು ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಇತರ ವೆರೈಟಿ ಕನಿಷ್ಠ ಬೆಲೆ 3099, ಗರಿಷ್ಠ ಬೆಲೆ 5600, ಮಧ್ಯಸ್ಥ ಬೆಲೆ 4766. ಇನ್ನು ನಾವು ಭತ್ತದ ಬೆಲೆಗಳನ್ನು ನೋಡಿದರೆ ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ IR 64 variety ಭತ್ತ ಕನಿಷ್ಠ ಬೆಲೆ 2160, ಗರಿಷ್ಠ ಬೆಲೆ 2169, ಮಧ್ಯಸ್ಥ ಬೆಲೆ 2166. ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಭತ್ತದ RNR ಹೊಸದು ಕನಿಷ್ಠ ಬೆಲೆ 3548, ಗರಿಷ್ಠ ಬೆಲೆ 3627, ಮಧ್ಯಸ್ಥ ಬೆಲೆ 3586. ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಕನಿಷ್ಠ ಬೆಲೆ 2291, ಗರಿಷ್ಠ ಬೆಲೆ 2957, ಮಧ್ಯಸ್ಥ ಬೆಲೆ 2930. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಭತ್ತ ಸೋನಾ ಕನಿಷ್ಠ ಬೆಲೆ 1611, ಗರಿಷ್ಠ ಬೆಲೆ 2940, ಮಧ್ಯಸ್ಥ ಬೆಲೆ 2634. ಮಾನ್ವಿ ಕೃಷಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಕನಿಷ್ಠ ಬೆಲೆ 3600, ಗರಿಷ್ಠ ಬೆಲೆ ಮಧ್ಯಸ್ಥ ಬೆಲೆ ಸಹ 3600 ಇದೆ. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ ಕನಿಷ್ಠ ಬೆಲೆ 1985, ಗರಿಷ್ಠ ಬೆಲೆ 3185, ಕನಿಷ್ಠ ಬೆಲೆ 2855. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ನವಣೆ ಮತ್ತು ಭತ್ತದ ಬೆಲೆಗಳು. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.